ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಿಲ್ಲ, ಶಿವರಾಜ್ ಎಸ್ ತಂಗಡಗಿ. ರಾಜ್ಯ ಸರ್ಕಾರದಿಂದ ಜಾತಿ ಗಣತಿ ಮಾಡಲು ಬರುವುದಿಲ್ಲ. ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಮಾಡಿಲ್ಲ ಎಂದು ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ಹೇಳಿದ್ದಾರೆ. ಕುಷ್ಟಗಿ ತಾಲೂಕಿನ ಕೊರಟಗೆರೆ ಗ್ರಾಮದಲ್ಲಿ ಬುಧವಾರ ನಡೆದ ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನದ ನೂತನ ಗೋಪುರ ಹಾಗೂ ಮಹಾದ್ವಾರ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದರು. ರಾಜ್ಯದ ಜನತೆಗೆ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಗೊತ್ತುಪಡಿಸಲು ಮಾಡಿರುವ ಸಮೀಕ್ಷೆಯಾಗಿದೆ. ಇದು ಜಾತಿ ಗಣತಿಯಲ್ಲ ಎಂದು ಒತ್ತಿ ಹೇಳಿದರು. ಬಡವರಿಗೆ ಯೋಜನೆಗಳನ್ನು ಮುಟ್ಟಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿಸಿರುವ ಸಮೀಕ್ಷೆಯಾಗಿದೆ ಎಂದರು. ಕಾಂಗ್ರೆಸ್ ಸರ್ಕಾರದ ಮೇಲೆ ಜನಾಕ್ರೋಶವಿಲ್ಲ, ಬಿಜೆಪಿಯವರ ಮೇಲೆ ಆಕ್ರೋಶ ಇರುವುದರಿಂದ ಜನ ಅವರನ್ನು ಮನೆಗೆ ಕಳುಹಿಸಿದ್ದಾರೆ. ಬಿಜೆಪಿಯ ಈ ಜನಾಕ್ರೋಶ ಯಾತ್ರೆಯಿಂದ ಕಾಂಗ್ರೆಸ್ಗೆ ಏನೂ ಆಗಲ್ಲ, ಜನ ನಮ್ಮ ಜೊತೆ ಇದ್ದಾರೆ, ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ಚುತ್ತಿದ್ದಾರೆ. ಸಿದ್ದರಾಮಯ್ಯ ಅವರು ವಿಶೇಷವಾಗಿ 5 ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದರಿಂದ ಜನ ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ಬಜೆಟ್ ಮಂಡಿಸುವಲ್ಲಿ ದಾಖಲೆ ನಿರ್ಮಿಸಿರುವ ಸಿದ್ದರಾಮಯ್ಯ ತರಹ ಯಾರಿದ್ದಾರೆ ಎಂದು ಪ್ರಶ್ನಿಸಿದ ಶಿವರಾಜ್ ತಂಗಡಗಿ ಅವರು, ಸರ್ಕಾರ ಗಟ್ಟಿಯಾಗಿದೆ, ಜನ ನಮ್ಮ ಪರ ಇದ್ದಾರೆ ಎಂದು ತಿಳಿಸಿದರು. ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕತೆ ಮುಗಿದಿದೆ. ಅವರ ಬಾಗಿಲು 12 ಆಗಿಲ್ಲ, 36 ಬಾಗಿಲಾಗಿದೆ. ಅವರ ತೆಗೆದುಕೊಂಡು ಏನು ಮಾಡುವುದು, ರಾಜ್ಯದ ಚಿಂತನೆ ಮಾಡೋಣ ಎಂದು ವ್ಯಂಗ್ಯವಾಡಿದರು. ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ತಾಲೂಕಾಧ್ಯಕ್ಷ ಮಲ್ಲಣ್ಣ ಪಲ್ಲೆ ಸೇರಿದಂತೆ ಮುಖಂಡ ವಿಜಯ್ ಕುಮಾರ್ ಹಿರೇಮಠ ಹಾಗೂ ಅನೇಕರು ಹಾಜರಿದ್ದರು.
ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಜಾತಿ ಗಣತಿ ಅಲ್ಲ, ಅಲ್ಲ, ಅಲ್ಲ. ಜಾತಿ ಜನಗಣತಿ ಮಾಡಕ ನಮಗ್ ಬರೋದಿಲ್ಲ ರಾಜ್ಯ ಸರ್ಕಾರದವರು. ಇದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ರಾಜ್ಯಕ್ಕೆ ಗೊತ್ತು ಮಾಡ್ಲಿಕ್ಕೆ ಮಾಡಿದಂತ ಸರ್ವೆ, ಜಾತಿ ಗಣತಿ ಅಲ್ಲ ಇದು. ಸಿದ್ದರಾಮಯ್ಯ ಅವರು ಮಾಡಿದಂತ ಸರ್ವೆ, ಬಡವರಿಗೆ ಯೋಜನೆಯನ್ನ ಮುಟ್ಟಿಸ್ಬೇಕಂತ ಮಾಡಿದಂತ ಸರ್ವೆ. ಯಡಿಯೂರಪ್ಪರು, ಬಿಜೆಪಿ ಅವ್ರದ್ದು ಕತೆ ಎಲ್ಲ ಮುಗಿದೈತೆ. 12 ಅಲ್ಲ, 12 ಅಲ್ಲ, 36 ಬಾಗಿಲಾಗ್ಯಾವ ಅವರು. ಅವ್ರು ತಗೊಂಡ್ ಏನ್ ಮಾಡ್ತೀರಿ? ಕರ್ನಾಟಕದ ಬಗ್ಗೆ ಚಿಂತೆ ಇರೋದು ಬಿಜೆಪಿ ಅವರಿಗೆ ಜನರು ನಮ್ಮ್ಯಾಗ ಆಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರನ್ನ ಮನೆಗೆ ಕಳಿಸಿದ್ದಾರೆ. ಈ ಆಕ್ರೋಶದಿಂದ ಏನಾಗಲ್ಲ. ಜನರು ನಮ್ಮ ಪರಾಗಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ತಾ ಇದ್ದಾರೆ. ಅದು ವಿಶೇಷವಾಗಿ ಬಡವರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ 5 ಗ್ಯಾರಂಟಿ ಯೋಜನೆ ಮಾಡಿದ್ರೆ ಜನರು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದಾರೆ. ಯಾರ್ದಾಗಿದೆ?
ಯಾರಂದ್ರು ಎಷ್ಟು ಬಜೆಟ್ ಅನ್ನ ಮಂಡಿಸಿದ್ದೀವಿ, ಎಷ್ಟು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದೀವಿ, ಅದನ್ನೆಲ್ಲವನ್ನ ತಿಳ್ಕೊಂಡು ಮಾತಾಡಲಿ. ಯಾರ್ದು ಯಾವುದೇ ಕಾರಣಕ್ಕೂ ಸರ್ಕಾರ ಗಟ್ಟಿಯಾಗಿದೆ, ಜನರ ಯೋಜನೆ ತಲುಪುತ್ತೆ ಕೆಲಸ.